ಹ್ಮ್ ಹ್ಮ್ ಹಾ ಹಾ.
ಎರಡನೇ ವರ್ಷ ಭಾರಿ ಸಣ್ಣ ಪ್ರಾಯದಲ್ಲೇ ಬಂದ ನನಗೆ ಅದು. ಸಣ್ಣ ಹದಿನೆಂಟು ಇಪ್ಪತ್ತು ವರ್ಷಕ್ಕೆ ಆ ಜಾಗಕ್ಕೆ ಹೋದೆ ನಾನು.
ಇಪ್ಪತ್ತು ವರ್ಷ.
ಹೌದು, ಮಕ್ಕಳ ಮದುವೆ ಟೈಮಿಗೆ ಏನು ಒಂದು ಐದು ಪೀಸು ನನ್ನ ಹತ್ರ ಇರ್ಲಿಲ್ಲ.
ಹಾ. ಹ್ಮ್.
ಆವಾಗ ನಾನು ದೇವಿ ಪ್ರಾರ್ಥನೆ ಮಾಡ್ಕೊಂಡೆ ಮುಂದೆ ಹೋದೆ. ಆ ವಿಶ್ವಾಮಿತ್ರ ಮಾಡೋ ಜನ ಯಾರು ಮಾಡ್ರೆ ಅವ್ರು ಬಂದ್ರೆ ಒಂದ್ ಸ್ವಲ್ಪ ಜೋರ್ ಮಾಡ್ಬೇಕು ಅವರಿಗೆ, ಕಣ್ಣ ರಕ್ತ ಇಲ್ಲ ಅಂತ.
ಹಾ.
ಹೌದು, ಕಡೆ ಗೊತ್ತಿ ನಾನೇ ಅಲ್ಲ.
ಹಾ. ಹಾ.
ನಾವೆಲ್ಲ ಮೊದಲು ಎರಡು ವಿದ್ಯಾರ್ಥಿಗಳ ಹತ್ರ ಹೋಗಿದ್ರೆ ಭಾರಿ ಆಲೋಚನೆ ಮಾಡ್ತಾರೆ.
ಹ್ಮ್.
ಈಗ ಆ ಭಯ ಇಲ್ಲ, ನಾವು ಮಲ್ಕೊಂಡ್ರೆ ಬಿಟ್ಕೊಂಡು ಹೋಗ್ತೇವೆ. ಕುಡಿತಾನೆ, ಕಡೆಗೆ ಮಾತಾಡ್ಲಿಕ್ಕೆ ಆಗುದಿಲ್ಲ, ಇದ್ರಿದ್ದೋ ಮಾತಾಡ್ಬೇಕು.
ಹ್ಮ್. ಹ್ಮ್.
ಈಗ ಬರುವ ಮಕ್ಕಳಿಗೆ ಒಂದೊಂದು ಲಕ್ಷ ಎರಡು ಲಕ್ಷ ರೂಪಾಯಿ ಸಂಬಳ ಇರ್ತದೆ.
ಹ್ಮ್ ಹ್ಮ್.
ಶೋಕಿ ಜೀವನ.
ನಮಸ್ಕಾರ.
ನಮಸ್ಕಾರ.
ಹೇಳಿ ರಘು ಅಣ್ಣ, ನಿಮ್ಮ ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ಪ್ರಭಾಕರ್ ಶೆಟ್ಟಿ ಬೇಳಂಜೆ. ಒಡ್ಡೋಲಗ ಯಕ್ಷ ಜೀವನಾನುರಾಗ ಈ ಕಾರ್ಯಕ್ರಮದಲ್ಲಿ ಇಂದು ನಮ್ಮೊಂದಿಗೆ ಮಂದಾರ್ತಿ ಮೇಳದ ಪ್ರಧಾನ ವೇಷಧಾರಿ ಶ್ರೀಯುತ ರಘುರಾಮ್ ಮಡಿವಾಳ ಮಂದಾರ್ತಿ ಇವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅನುಭವವನ್ನು ಹಂಚಿಕೊಳ್ಳಿಕ್ಕಿದ್ದಾರೆ. ಅವರು ಈಗಾಗಲೇ ತಮ್ಮ ಯಕ್ಷ ಪಯಣದಲ್ಲಿ ಕಿರೀಟ, ಕೇದಿಗೆ ಮಂದಲೆ, ಮುಂಡಾಸು ಇನ್ನಿತರ ಪಾತ್ರಗಳಲ್ಲಿ ಮೇಲುಗೈಯನ್ನು ಸಾಧಿಸಿ ಪ್ರಧಾನ ಸ್ಥಾನದಲ್ಲಿ ಕುಳಿತಿದ್ದಾರೆ. ಅವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ನಮಸ್ಕಾರ.
ನಮಸ್ಕಾರ.
ಕಲಾಜೀವಿ ಯೂಟ್ಯೂಬ್ ಚಾನೆಲ್ ಅನ್ನ ಯಾರೆಲ್ಲ ಇಲ್ಲಿ ತನಕ ಸಬ್ಸ್ಕ್ರೈಬ್ ಮಾಡ್ಲಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ನಮಸ್ಕಾರ.
ನಮಸ್ಕಾರ.
ಹೇಳಿ ರಘು ಅಣ್ಣ, ನಿಮ್ಮ ಬಾಲ್ಯದ ಜೀವನದ ಬಗ್ಗೆ.
ನಾನು ಹನ್ನೊಂದು ವರ್ಷಕ್ಕೆ ಮೇಳಕ್ಕೆ ಬಂದೆ.
ಹ್ಮ್.
ಮೇಳಕ್ಕೆ ಬಂದ್ರೆ ಒಂದು ಅಪ್ಪ ಅಲ್ಲ, ಅಪ್ಪ ಗಣಪತಿ ಪೇಟೆಗೆ, ಅವರ ಜೊತೆ ನಾನು ಆಟ ನೋಡ್ಲಿ ಬಂದವ.
ಹ್ಮ್. ಹ್ಮ್.
ನಾನು ನಾಲ್ಕನೇ ಕ್ಲಾಸ್ವರೆಗೆ ಹೋಗಿದ್ದೆ.
ಹಾ.
ನಂತರ ಮೇಳದ ಒಂದು ಹುಚ್ಚಿಡಿತು ನನಗೆ.
ಹಾ ಹಾ ಹಾ.
ಉಡುಪಿ ಬಸವನಾಯಕನ ದೊಡ್ಡ ಕಲಾವಿದರೊಬ್ಬರು ಇದ್ರು, ಎರಡನೇ ವಯಸ್ಸಾರಿಗಳು.
ಹ್ಮ್. ಹ್ಮ್.
ಅವ್ರಿಗೆ ನಾನು ಭಾರಿ ಪ್ರೀತಿಯವರು.
ಹ್ಮ್.
ಅವರು ಆಗಲೇ ಚಾ ಕುಡ್ಕೊಂಡು ಚಾ ಎಲ್ಲ ಕುಡಿಸ್ತಾ ಇದ್ರು.
ಹ್ಮ್.
ಕಡೆಗೆ ಮೇಳದಲ್ಲೇ ಹಾಕೊಂಡೆ ಒಂದು ಮೂರು ತಿಂಗಳು.
ಹ್ಮ್.
ಆವಾಗ ನಾವೊಂದು ನಾಲ್ಕು ಜನ ಇತ್ತು, ಐವತ್ತು ಪೈಸೆ ಕೊಡ್ತಾ ಇದ್ರು.
ಹ್ಮ್ ಹ್ಮ್. ಹಾ.
ಕಡೆ ಮತ್ತೊಬ್ಬ ಬಂದು ಸೇರ್ಕೊಂಡ, ಅದು ಹತ್ತು ಪೈಸೆ ಕಡಿಮೆ ಇತ್ತು, ನಲ್ವತ್ತು ಪೈಸೆ ಆಯ್ತು.
ಹಾ. ಹ್ಮ್.
ಆದ್ರೂ ಆ ಜೀವನ ಒಳ್ಳೇದದು.
ಹಾ ಹಾ ಹಾ.
ಕಡೆಗೆ ಅಲ್ಲಿಂದ ಮೂರು ವರ್ಷ ಕೇಂದ್ರಕ್ಕೆ ಹೋದೆ.
ಕೇಂದ್ರ.
ಹೌದು, ಮೂರು ವರ್ಷ ಕೇಂದ್ರದಲ್ಲಿದ್ದೆ.
ಹ್ಮ್. ಹ್ಮ್ ಹ್ಮ್.
ಅಲ್ಲಿ ಹದಿನಾಲ್ಕು ವರ್ಷ ಆಯ್ತು.
ಅಲ್ಲಿ ಗುರುಗಳು?
ಗುರುಗಳು ವೀರಭದ್ರ ನಾಯಕರು, ಮತ್ತೆ ಹಿರಿಯಡ್ಕ ಗೋಪಾಲ ರಾಯರು, ಮತ್ತೆ ನೀಲವರ ರಾಮಕೃಷ್ಣ ಸಮರ್ಥ ಗುರುಗಳು Yakshagana ದಲ್ಲಿ.
ಹ್ಮ್. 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 ಹ್ಮ್ ಹ್ಮ್.
ಆ ನಂತರ ಪುನಃ ಮಂದಾರ್ತಿ ಮೇಳಕ್ಕೆ ಬಂದೆ.
ಹಾ.
ಕಡೆಗೆಲ್ಲ ಸ್ವಲ್ಪ ಮನಸ್ಸು ವೈ ಮನಸ್ಸು ಬಂತು ನಮಗೆ, ಬಿಟ್ಟೆ ನಾನು.
ಹಾ. ಹಾ.
ಬಿಟ್ಟು ಸೀದಾ ಮಾರಣಕಟ್ಟೆ ಮೇಳಕ್ಕೆ ಹೋದೆ ಒಂದು ವರ್ಷ.
ಹಾ. ಹ್ಮ್.
ಅಲ್ಲಿ ತಿರುಗಾಟ ಮಾಡಿದೆ.
ಹ್ಮ್.
ನಂತರ ಪೆರಡೂರು ಮೇಳಕ್ಕೆ ಹೋದೆ.
ಹ್ಮ್.
ಅಲ್ಲೊಂದೆರಡು ವರ್ಷ ಇದ್ದೆ.
ಹ್ಮ್.
ಕಡೆ ಮತ್ತೆ ಪುನಃ ಇಡಗುಂಜಿ ಮೇಳಕ್ಕೂ ಸೇರ್ಕೊಂಡೆ.
ಹ್ಮ್.
ಕುಂಜಾಲ್ ರಾಮಕೃಷ್ಣ ನಾಯಕರು ಕರ್ಕೊಂಡು ಹೋದ್ರು, ಇಡಗುಂಜಿ ಮೇಳಕ್ಕೆ ಹೋದೆ.
ಹ್ಮ್.
ಅಲ್ಲೊಂದ್ ಎರಡು ಮೂರು ವರ್ಷ ಇದ್ದೆ.
ಹ್ಮ್.
ನಂತರ ಅಲ್ಲಿಂದ ನೇರ ಕಮಲಶಿಲೆ ಮೇಳಕ್ಕೆ ಬಂದೆ.
ಹ್ಮ್.
ಕಮಲಶಿಲೆ ಮೇಳದಲ್ಲಿ ನಾರಾಯಣ ಶೆಟ್ಟರ್ ಒಳ್ಳೆ ಪ್ರೋತ್ಸಾಹ ಕೊಟ್ಟರು ನನಗೆ.
ಹ್ಮ್. ಹ್ಮ್.
ನಾನು ಇಡಗುಂಜಿ ಮೇಳಕ್ಕೆ ಬಂದವ, ಒಳ್ಳೊಳ್ಳೆ ವೇಷ ಕೊಟ್ಟರು.
ಹ್ಮ್. ಹ್ಮ್.
ನಾನು ಅದೇ ವರ್ಷ ಎರಡನೇ ವೇಷದ ಪೂರ್ಣಾವೇಶ ಮಾಡಿದೆ.
ಹ್ಮ್.
ಎರಡನೇ ವೇಷ ಪೂರ್ಣಾವೇಶ ಮಾಡಿದೆ. ನಂತರ ಅವರು ಕಮಲಶಿಲೆ ಮೇಳದೆಲ್ಲ ಕಡೆಗೆ ಬಿಟ್ರು.
ಹ್ಮ್.
ಅವರು ಬಿಟ್ಟು ಸೌಕೂರು ಮೇಳ ಮಾಡಿದ್ರು.
ಹ್ಮ್.
ಮತ್ತೆ ಎರಡನೇ ಬಾರಿ ಅದು ಸೌಕೂರು ಮೇಳಕ ನಾನು ಸೇರಿಸ್ಕೊಂಡ್ರು.
ಹ್ಮ್.
ಆವಾಗ ಜೋಗಪ್ ಶೆಟ್ಟರ್ನವರೊಬ್ರು ಇದ್ರು.
ಹ್ಮ್.
ಅವರು ಕಾಯಿಲೆಯಿಂದ ಸತ್ತು ಹೋದ್ರು ತಿರುಗಾಟದಲ್ಲಿ.
ಹ್ಮ್. ಹ್ಮ್.
ಆ ಜಾಗ ನನಗೆ ಕೊಟ್ರು ಅವರು.
ಹ್ಮ್.
ಅದನ್ನು ಕಾಯಂ ಆಯ್ತು ನನಗೆ ಆ ಜಾಗ.
ಹ್ಮ್.
ಎರಡನೇ ವರ್ಷ ಭಾರಿ ಸಣ್ಣ ಪ್ರಾಯದಲ್ಲಿ ಬಂದ ನನಗೆ ಅದು.
ಹ್ಮ್. ಹಾ ಹಾ.
ಸಣ್ಣ ಹದಿನೆಂಟು ಇಪ್ಪತ್ತು ವರ್ಷಕ್ಕೆ ಆ ಜಾಗಕ್ಕೆ ಹೋದೆ ನಾನು.
ಇಪ್ಪತ್ತು ವರ್ಷ.
ಹೌದು, ವೇಷ ಎಲ್ಲ ಮಾಡ್ತಾ ಇದ್ದೆ.
ಹಾ ಹಾ. ಹಾ.
ನಂತರ ಅದೇ ಮುಂದುವರೆಸಿದೆ. ಒಳ್ಳೆ ಪ್ರೋತ್ಸಾಹ ಸಿಕ್ತು, ಅವಕಾಶ ಸಿಕ್ತು ನನಗೆ.
ಹ್ಮ್. ಹ್ಮ್.
ನಂತರ ಸೌಕರ್ಯ ಮಾಡಿಬಿಟ್ಟು ಕಳವಾಡಿ ಮೇಳಕ್ಕೆ ಹೋದೆ.
ಹ್ಮ್.
ಅಲ್ಲಿ ಸಂಜೀವ್ ಶೆಟ್ರು, ಅಲ್ಲಿ ಮ್ಯಾನೇಜ್ಮೆಂಟ್ ಮಾಡಿದೆ ನಾನು ಒಂದು ನಾಲ್ಕೈದು ವರ್ಷ.
ಹ್ಮ್. ಹ್ಮ್. ಹ್ಮ್.
ಅಲ್ಲಿಂದ ಪುನಃ ಕಮಲಶಿಲೆ ಬಂದೆ, ಎಲ್ಲ ಒಂದು ಮ್ಯಾನೇಜ್ಮೆಂಟ್ ಎಲ್ಲ ಮಾಡಿದೆ ಅವ್ರ ಜೊತೆಯಲ್ಲಿ.
ಹಾ. ಹಾ.
ಕಡೆ ಅಲ್ಲಿಂದ ದೇವಸ್ಥಾನದ ಮೇಳ ಆಯ್ತು ಇಲ್ಲಿ ಮಂದಾರ್ತಿ.
ಇಲ್ಲಿ ಮಂದಾರ್ತಿ. ಹ್ಮ್.
ನನ್ನ ಕರೆದ್ರು.
ಹ್ಮ್.
ಅಲ್ಲಿಂದ ಕಂಟಿನ್ಯೂ ಆಗಿದ್ದೆ, ಮಂದಾರ್ತಿ ಮೇಳದಲ್ಲಿ ಇದ್ದೆ.
ಹ್ಮ್. ಹ್ಮ್. ಎಷ್ಟನೇ ತರಗತಿಯವರೆಗೆ ವಿದ್ಯಾಭ್ಯಾಸ ಮಾಡಿದ್ದೀರಿ?
ನಾಲ್ಕನೇ ತರಗತಿ.
ನಾಲ್ಕನೇ ತರಗತಿ.
ಹೌದು, ಕಷ್ಟ ಜೀವನ ಅಂದ್ರೆ ತುಂಬಾ ಕಷ್ಟ.
ಕಷ್ಟದ ಜೀವನ. ಹ್ಮ್.
ಒಂದು ಹೊತ್ತಿನ ಊಟಕ್ಕೂ ಭಾರಿ ಕಷ್ಟವೇ.
ಹ್ಮ್. ಹ್ಮ್.
ಯಾಕಂದ್ರೆ ಅಪ್ಪ ಅಮ್ಮ ಇಬ್ಬರೇ ಕೆಲಸ ಮಾಡೋದು, ನಾವು ಐದು ಜನ ಮಕ್ಕಳು.
ಹಾ.
ನಮ್ಮ ಐದು ಜನ ಮಕ್ಕಳು ಹೊಟ್ಟೆ ಹೊಡಿಕಲ್ಲ.
ಹಾ.
ಆವಾಗ ಸಂಬಳ ಅಂತ ವಿಶೇಷ ಇರ್ಲಿಲ್ಲ.
ಹಾ.
ಅದು ಕಷ್ಟದಲ್ಲಿ ಜೀವನ.
ಹಾ. ಹಾ. ಬದುಕಿಗಾಗಿಯೇ Yakshagana ವನ್ನು ಆಯ್ದುಕೊಂಡದ್ದ ಅಥವಾ ಯಾರದ್ದೋ ವೇಷವನ್ನು ಏನೋ ಕಂಡು?
ಅಲ್ಲ, ವೇಷ ಎಲ್ಲ ನಮ್ಮ ಅಪ್ಪ ಮೇಳದಲ್ಲಿ ಇದ್ರಲ್ಲ.
ಹ್ಮ್.
ಮತ್ತೆ ಬೈಕಾಡಿ ಗೋಪಾಲ ಮಡಿವಾಳ ಅಂತ ಒಬ್ಬ ಮೂರನೇ ವೇಷಧಾರಿ, ಅವರು ಒಳ್ಳೆ ಪ್ರಸಿದ್ಧಿ ಪಡೆದಿದ್ರು, ಹಳೆ ಕಲಾವಿದರು.
ಹ್ಮ್. ಹ್ಮ್. ಹ್ಮ್.
ನಮ್ಮ ಮಾವ.
ಹ್ಮ್.
ಮತ್ತೆ Yakshagana ಸಂಪರ್ಕ ಸ್ವಲ್ಪ ಇತ್ತು ನಮಗೆ.
ಹ್ಮ್. ಹ್ಮ್.
ಮತ್ತೆ ಆಟದ ಹುಚ್ಚು ಇತ್ತು ನನಗೆ.
ಹಾ.
ಮತ್ತೆ ಮನೆಯವರ ಪ್ರೋತ್ಸಾಹ ಎಲ್ಲ ಇತ್ತು, ಮೇಳಕ್ಕೆ ಸೇರ್ಕೊಂಡೆ.
ಹಾ. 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 ಆಗ ನೀವು ತಯಾರಿ ಎಲ್ಲ ಹೇಗೆ ಮಾಡ್ಕೊಳ್ತಾ ಇದ್ರಿ?
ತಯಾರಿ ಅಂದ್ರೆ ನಾವು ದೊಡ್ಡವರ ವೇಷ ನೋಡಿ.
ಹ್ಮ್.
ನಮ್ಮ ಗುರುಗಳು ವೀರಭದ್ರ ನಾಯಕರು ತಾಮ್ರಧ್ವಜ ಮಾಡ ತಾಮ್ರಧ್ವಜ ಮಾಡ್ತಿದ್ರು, ಒಳ್ಳೆ ತಾಮ್ರಧ್ವಜ.
ಹಾ.
ಈಗ Yakshagana ಪ್ರಪಂಚಕ್ಕೆ ಅವರದೇ ದಾರಿ.
ಹಾ.
ಅವರ ತಾಮ್ರಧ್ವಜ ನಾನು ನಕುಲ ಧ್ವಜ ಮಾಡ್ತಿದ್ದೆ.
ಹಾ.
ಗಡೆ ಮಂದರ್ತಿ ಮೇಳದಲ್ಲಿ ಅದೇ ಕಾಫಿ ಯಾರ ದೇವರು ನಮ್ಮ ಮೊಳಲಿ ಹಿರಿಯ ನಾಯಕರು, ಅವರ ತಾಮ್ರಧ್ವಜ ನಾನು ಅರ್ಜುನ ಮಾಡ್ತಿದ್ದೆ.
ಹಾ. ಹಾ.
ಹಾಗೆ ಅಭ್ಯಾಸ ಆಯ್ತು.
ಹ್ಮ್.
ಮತ್ತೆ ಇಲ್ಲಿ ಕಡೆ ನಡೆ ಎಲ್ಲ ನಾನು ಸಾಧಾರಣ ಇವರು ಮೊಳಲಿ ಮೊಳಲಿ ಹಿರಿಯ ನಾಯಕರದ್ದೇ ನಡೆ ದಾರಿ ನಾನು ಕಲ್ತ್ಕೊಳ್ಳೋದು.
ಹ್ಮ್. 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 ಆಗ ಬಿಡಾರದಲ್ಲಿ ಉಳಿದುಕೊಂಡು ಏನಾದ್ರು ಹೇಳಿಕೊಟ್ಟು ಅಭ್ಯಾಸ?
ಹೇಳಿಕೊಡ್ತಾ ಇದ್ರು ಹೇಳಿಕೊಡ್ತಾ ಇದ್ರು.
ಹಾ. ಹ್ಮ್.
ನಮಗೂ ಸ್ವಲ್ಪ ಅದ್ರೊಳಗೆ ಚಿಂತನೆ ಇತ್ತು, ಕಲಿಬೇಕನ್ನೋ ಒಂದು ಉತ್ಸಾಹ ಇತ್ತು.
ಹ್ಮ್. ಹ್ಮ್. ಹ್ಮ್.
ಆದ್ರಿಂದ ಈ ಮಟ್ಟದಲ್ಲಿ ಇತ್ತಿಷ್ಟೊತ್ತಿಗೆ.
ಹ್ಮ್. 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 ಯಾವ ರೀತಿಯ ವೇಷಗಳನ್ನೆಲ್ಲ ಮಾಡಿದ್ದೀರಿ ನೀವು?
ನಾನು ಹೆಚ್ಚಿನ ವೇಷ ಮಾಡಿದ್ದೆ ವೀರಮಣಿ, ಹಿರಣ್ಯಕಶ್ಯಪು, ಜಾಂಬವ, ಆ ಹರಿಶ್ಚಂದ್ರ, ವಿಶ್ವಾಮಿತ್ರ, ಎಲ್ಲಾ ಜಾತಿಯ ಪಾತ್ರಗಳು ಮಾಡಿದೆ.
ಹ್ಮ್. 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 ನಿಮ್ಮ ಇಷ್ಟದ ಪಾತ್ರ ಯಾವುದು?
ವೀರಮಣಿ, ಕಮಲದ ಕಮಲರೂಪ, ಮಾರ್ತಾಂಡ ತೇಜ, ಇದೆಲ್ಲ ಇಷ್ಟದ ಪಾತ್ರ.
ವೀರಮಣಿ. ಹಾ. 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 ಹಾ.
ಜಾಂಬವ
ಹಾ.
ಹಾಗೆ ಹಿಂದಿನ Yakshagana ಕ್ಕೂ ಇಂದಿನ Yakshagana ಕ್ಕೂ ಏನಾದ್ರೂ ವ್ಯತ್ಯಾಸ?
ತುಂಬಾ ವ್ಯತ್ಯಾಸ ಇತ್ತು. ಅದಕ್ಕೂ ಯಾವ ಹೊಂದಾಣಿಕೆಯೂ ಇಲ್ಲ ಈಗ. ಯಾಕಂದ್ರೆ ಮೊದಲ ಹುಡುಗರ ಮಕ್ಕಳು ಹಿರಿಯರ ಬಗ್ಗೆ ತುಂಬಾ ಗೌರವ ಇತ್ತು, ಮತ್ತೆ ಅವ್ರ ಭಯ ಇತ್ತು ಏನಾದ್ರು ಹೇಳ್ತಾರೆ ಅಂತ. ಈಗ ಭಯ ಇಲ್ಲ, ಅಂದ್ರೆ ಅವರಿಗೆ ನಾವು ಹೆದರ್ಕಣಕ್ಕೆ ಆ ರೀತಿ ಆಯ್ತು, ಆ ಪರಿಸ್ಥಿತಿ ನಿರ್ಮಾಣ ಆಯ್ತು. ಮತ್ತೆ ಕಲಿಯಬೇಕು ಚಟ ಇರ್ತದೆ ಅವಾಗ, ಹುಚ್ಚು ಚಿಂತನೆ. ಮತ್ತೆ ಆಟ ನೋಡ್ತಾ ಇದ್ರು, ಅವ ಏನು ಏನ್ ಮಾಡ್ತಾನೆ. ಒಂದು ಉದಾಹರಣೆಗೆ ಒಂದು ಒಡ್ಡ ಪೀಠಿಕಾ ವೇಷ, ಅದು ವೇಷ ಪೀಠಿಗೆ ಮಾಡೋದು ಜ ನಿಂತ್ಕೊಳ್ತಿದ್ರು ಹುಡುಗರ ಮಕ್ಕಳೆಲ್ಲ ಒಡ್ಡೋಲಕ್ಕೆ ಹೋದವರು. ಯಾಕಂದ್ರೆ ನಾಡ್ದು ಅಪ್ಪ ಆ ಪಾತ್ರ ಅವ್ರು ಮಾಡ್ಕಲ್ಲ, ಈಗ ಆಗಲ್ಲ, ಅವರು ಈಗ ಆದ್ರೆ ಹೊರ ಬರ್ತಾ ಇರ್ತಾರೆ, ಅದು ಕೇಳುವುದಿಲ್ಲ ಮಾಡುವುದಿಲ್ಲ. ಮತ್ತೆ ಅವರಿಗೆ ಮನಸ್ಸಿಗೆ ಬಂದ ಮಾಡುದು, ನಮ್ಗೆ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಯಾಕಂದ್ರೆ ನಮ್ಗೆ ಉತ್ತರ ಕೊಡ್ತಾರೆ ವಾಪಸ್ ಅವರು. ಮತ್ತೆ ಆ ಭೀತಿ ಇಲ್ಲ, ದೊಡ್ಡವರು ಸಣ್ಣವರು ಅನ್ನೋದು. ನಾವೆಲ್ಲ ಮೊದಲು ಎರಡೇ ವಿದ್ಯಾರ್ಥಿಗಳ ಹತ್ರ ಹೋಗಿದ್ರೆ ಭಾರಿ ಆಲೋಚನೆ ಮಾಡ್ತಾರೆ, ಈಗ ಮೇಲೆ ಒಪ್ಪಿಗೆ ಅವಕಾಶವೂ ಇಲ್ಲ ನಮ್ಗೆ, ಹೋದ್ರೆ ಜೋರು ಮಾಡ್ತಾರೆ ಹೊಡಿತರು ಅಂತ. ಈಗ ಆ ಭಯ ಇಲ್ಲ, ನಾವು ಮಲ್ಕೊಂಡು ಬಿಟ್ಕೊಂಡು ಆ ರೀತಿ.
ಹೌದು.
ಮತ್ತೆ ಕಲಿಯುವ ಚಟ ಯಾರಿಗೂ ಇಲ್ಲ, ಒಂಥರ ಶೋಕಿ ಜೀವನ ಈಗ ಹುಡುಗರ ಮಕ್ಕಳಿಗೆ. ಯಾಕಂದ್ರೆ ಸಂಬಳ ಆಗಿತ್ತು. ನಾವೀಗೆಲ್ಲ ಎಲ್ಲಿ ಬೇಕಾದ್ರೆ ಟ್ರೈನಿಂಗ್ ಮಾಡಿ ಬರ್ಲಿ ಅಥವಾ ಕಲ್ತು ಬರ್ಲಿ, ಈ ಸಂಬಳ ನಮ್ಗೆ ಆವಾಗ ಐವತ್ತೇ ಪೈಸೆ ಸಿಗ್ತಿತ್ತು, ಕಡೆ ನೂರ ಎಂಬತ್ತು ರೂಪಾಯಿ ಆಯ್ತು, ದೊಡ್ಡ ಸಂಬಳ ಅದು.
ಐವತ್ತು ಪೈಸೆ
ನಂತರ ಮುನ್ನೂರು ರೂಪಾಯಿ ಆಯ್ತು ಹೀಗೆ. ನಾನು ಇಲ್ಲಿ ಎರಡನೇ ವರ್ಷಕ್ಕೆ ಇಲ್ಲಿ ಇಲ್ಲಿ ಬರ ಬಂದವಾಗ ದೇವಸ್ಥಾನ ಮಾಡಿದಾಗ ವಂಡಾರ್ ಬಸ್ಸು ನಾಯರಿ ಅಂತ ಒಬ್ರಿದ್ರು ಅವರು ಜಾಗಕ್ಕೆ ನಾನೇ ಒತ್ತು ಎರಡನೇ ವರ್ಷ, ನಾನು ಒಂಬತ್ತು ಸಾವಿರ ರೂಪಾಯಿ ಸಂಬಳ.
ಎಷ್ಟು ವರ್ಷದ ಹಿಂದೆ ಸಾಮಾನ್ಯ?
ಸಾಧಾರಣ ಮೂವತ್ತು ಮೂವತ್ತು ವರ್ಷ ಹಿಂದೆ ಅದು.
ಮೂವತ್ತೈದು ವರ್ಷ.
ಹೌದು. ಆವಾಗ ಈಗ ಬರುವ ಮಕ್ಕಳಿಗೆ ಒಂದೊಂದು ಲಕ್ಷ ಎರಡು ಲಕ್ಷ ರೂಪಾಯಿ ಸಂಬಳ ಇರ್ತದೆ. ಶೋಕಿ ಜೀವನ, ಅದ್ರ ಬಗ್ಗೆ ನಮ್ಗೆ ಜವಾಬ್ದಾರಿ ಇರ್ತಲ್ಲ, ನಮ್ಮ ಸಂಸಾರ, ಅಪ್ಪ ಅಮ್ಮ ಅವ್ರ ಹೊಟ್ಟೆಯವರಿಗೆ ಅಂತೇಳಿ. ಈಗ ಅವ್ರಿಗೆ ಆ ಭೀತಿ ಏನು ಇಡುವುದಿಲ್ಲಲ್ಲ, ಆ ನೆಲೆಯಲ್ಲಿ ಹಾಗೆ ಮಾಡ್ತಾರೆ.
ರಂಗದಲ್ಲಿ ತಯಾರಿ ಬಗ್ಗೆ ಅವರ ತಯಾರಿ ಇಲ್ಲ.
ಇಲ್ಲ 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 ಇಲ್ಲ. ನಮಗೀಗ ಇವತ್ತು ನಾನು ವೇಷ ಮಾಡ್ಕೊಂಡು ಅರ್ಧ ಗಂಟೆ ಮೊದಲು ವೇಷ ಮಾಡ್ಕೊಂಡು ರಂಗಸ್ಥಳದ ಹಿಂದೆ ಅಥವಾ ಚೌಕಿ ಕೂತ್ಕೊಂಡಿರ್ತದೆ ಸುಮ್ಮನೆ. ಕಾರಣ ನಾನು ಅಲ್ಲಿ ಹೋಗ್ಕೊಂಡು ಅಂತ ಹೇಳ್ಬೇಕು, ಅದು ಚಿಂತನೆ ಮಾಡುತ್ತೆ. ಆ ಚಿಂತನೆ ಯಾರಿಗೂ ಇಲ್ಲ. ಅಂದ್ರೆ ಅಲ್ಲಿ ವೇಷ ರಂಗಸ್ಥಳಕ್ಕೆ ಅವ್ರ ಪದ್ಯ ಪದ್ಯ ರೆಡಿ ಆಗ್ತಾ ಇರುತ್ತೆ. ಆ ರೀತಿಯ ಹುಡುಗರ ಮಕ್ಕಳ ಮನಸ್ಸಿಗೆ.
ಹಾಗೆ ನಿಮ್ಮ ಜೀವನದಲ್ಲಿ ಮರೆಯಲಾರದ ಯಾವುದಾದ್ರೂ ಘಟನೆ?
ಮರೆಯಲಾರದ ಘಟನೆ ಅಂದ್ರೆ ಕೆಲವು ವೇಷದ ಬಗ್ಗೆ. ವೇಷ ಅಂದ್ರೆ ನಾನೊಂದು ವಿಶ್ವಾಮಿತ್ರ ಮಾಡಿದೆ, ಜನರ ಮೇಲೆ ಅಷ್ಟು ಪರಿಣಾಮ ಆಯ್ತು. ಅಂದ್ರೆ ನಮ್ಮ ಭಾರಿ ಬೇಕಾದವರು ಆರ್ಟ್ ಪಾರ್ಟಿ ಅವರು. ನಾನು ವಿಶ್ವಾಮಿತ್ರ ಮಾಡ್ತೇನೆ ಅವ್ರಿಗೆ ಗೊತ್ತಾಗ್ಲಿಲ್ಲ. ಅವರು ಕಡೆಗೆ ಅವರೆಲ್ಲ ಗಂಡನ ಹತ್ರ ಹೇಳ್ತಾ ಇದ್ರು, ಆ ವಿಶ್ವಾಮಿತ್ರ ಮಾಡೋ ಜನ ಯಾರು ಮಾಡ್ರೆ ಅವ್ರು ಬಂದ್ರೆ ಒಂದ್ ಸ್ವಲ್ಪ ಜೋರ್ ಮಾಡ್ಬೇಕು ಅವರಿಗೆ, ಕಣ್ಣ ರಕ್ತ ಇಲ್ಲ ಅಂತ. ಹೌದು, ಕಡೆ ಗೊತ್ತಿಲ್ಲ ನಾನೆಲ್ಲ ಖುಷಿ ಆಯ್ತು, ಅದು ಒಂದು ಮನಸ್ಸಿತ್ತು ಖುಷಿ ಕೊಡ್ತದೆ ನಮ್ಗೆ.
ಹಾಗೆ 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 ನಿಮಗೆ ಹೊರಗಡೆ ತಿರುಗಾಟದಲ್ಲಿ ಎಲ್ಲಿಯಾದ್ರೂ ಬೇರೆ ಹೋದಾಗ ಜನ ಕಂಡು ನಿಮ್ಮನ್ನ ಗುರುತಿಸಿದ್ದು?
ಆ ಗುರು ಸನ್ಮಾನ ತುಂಬಾ ಆಗಿದೆ ನನಗೆ, ತುಂಬಾ ಸನ್ಮಾನ ಆಯ್ತು. ಸಾಧಾರಣ ಡಿಲ್ಲಿವರೆಗೆ ಹೋಗಿದ್ದೆ ನಾನು.
ಹೌದಾ?
ಹೌದೌದು.
ಬೇರೆ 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 ಕ್ಷೇತ್ರಗಳಲ್ಲಿ,
ಬೇರೆ ಬೇರೆ ಕ್ಷೇತ್ರ, ಡಿಲ್ಲಿಯಲ್ಲಿ ಕರ್ನಾಟಕ ಭವನದಲ್ಲಿ ಸನ್ಮಾನ ಆಯ್ತು. ಮತ್ತೆ ಅದು ದೊಡ್ಡ ಪಕ್ಷ ಅಂದ್ರೆ ರಾಷ್ಟ್ರಪತಿ ಪ್ರಧಾನಿ ಎಲ್ಲ ಇದ್ದ ಪ್ಲೇಸ್ ಕಾರ್ಯಕ್ರಮ, ಅದಕ್ಕೆ ನಾನು ಹೋದದ್ದು.
ಕಾರ್ಯಕ್ರಮ
ನಮಗೆ ಸಿಕ್ಕಿದ್ ಬರೀ ಹದಿಮೂರು ನಿಮಿಷ ಮಾತ್ರ.
ಅಲ್ಲಿ ಅಲ್ಲಿ ಪ್ರಥಮ ಬಹುಮಾನ ಸಿಕ್ಕಿತ್ತು ನಮಗೆ.
ಹೌದಾ?
ಹೌದು, Yakshagana ಕ್ಕೆ.
ಹಾ, ಕಲಾರಂಗದ ವತಿಯಿಂದ ಹೋದದ್ದು
ಕಲಾರಂಗ ಅಲ್ಲ, ನಾವು ಕರ್ನಾಟಕ ಗೌರ್ಮೆಂಟ್ ವತಿಯಿಂದ. ಹೌದು ಹೌದು, ಕರ್ನಾಟಕ ವಾರ್ತಾ ಇಲಾಖೆ ಅಲ್ಲಿ ಸನ್ಮಾನ ಆಯ್ತು.
ಗೌರ್ಮೆಂಟ್ ವತಿಯಿಂದ. ಹಾಗೆ ಹಾಗೆ. ಹ್ಮ್
ಮತ್ತೆ ತುಂಬಾ ಕಡೆ ಸನ್ಮಾನ ಆಯ್ತು. ನನಗೊಂದು ಒಂದು ಐವತ್ತು ಲಕ್ಷ ಸನ್ಮಾನ ಮೇಲಾಗಿರ್ಬೋದು.
ಹ್ಮ್ ಹ್ಮ್ ಮತ್ತೆ Yakshagana ವನ್ನು ಹೊರತುಪಡಿಸಿ ಬೇರೆ ಹವ್ಯಾಸಗಳು ನಿಮಗೆ?
ಇಲ್ಲ, ಯಾವುದು ಇಲ್ಲ, ಕೃಷಿ ಮಾತ್ರ.
ಕೃಷಿ, ಕೃಷಿಯನ್ನು ಅವಲಂಬಿಸಿಕೊಂಡಿದ್ದಾರೆ.
ಹ ಹೌದು.
ಮತ್ತೆ ಇಂದಿನ ಯುವ ಪೀಳಿಗೆಗೆ ನಿಮ್ಮ ಕಿವಿ ಮಾತೇನು? ಯಕ್ಷರಂಗವನ್ನೇ ಅವಲಂಬಿಸಿಕೊಂಡು ಹೋಗುವುದಾದ್ರೆ, ಅದಕ್ಕೆ ಅದಕ್ಕಾಗಿ ಜೀವ ಜೀವನವನ್ನು ಮುಡುಪಾಗಿಡುವುದಾದ್ರೆ ಏನ್ ಹೇಳ್ತೀರಿ?
ಪೌರಾಣಿಕ ಪ್ರಸಂಗ ಬಗ್ಗೆ ಸ್ವಲ್ಪ ಅನುಭವ ಪಡಿಬೇಕು. ಯಾಕಂದ್ರೆ ಈ ಉದಾಹರಣೆ ನಾನು ನರಾಡಿ ಭೋಜ ಶೆಟ್ಟರು, ಮತ್ತೆ ಆಜಿ ಗೋಪಾಲ್ ಗಾಣಿಗರು, ಕೋಡಿ ವಿಶ್ವನಾಥ್ ಗಾಣಿಗರು, ನಾವೆಲ್ಲ ಸ್ವಲ್ಪ ಹಳೆ ಕಲಾವಿದರು.
ಹ್ಮ್ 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 ಹಳೆಯವರು, ಹೌದು.
ಹೌದು, ಇದೇ ನಡೆಯನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕು ಪೌರಾಣಿಕ.
ಹ್ಮ್
ಈಗ ಪೌರಾಣಿಕರ ಬಗ್ಗೆ ಸ್ವಲ್ಪ ಆಲೋಚನೆ ಇಲ್ಲ, ಈಗ ನಾಟ್ಯವೇ ಪ್ರಧಾನ ಅಂತ.
ಹ್ಮ್
ಈಗ ಯಜಮಾನರಿಗೂ ಹೋದೆ, ಮತ್ತೆ ಬರುವ ಕಲಾವಿದನು ಅಷ್ಟೇ, ಒಂದು ಅರ್ಧ ಗಂಟೆ ಕುಣಿತಾನೆ.
ಕಾಣುವ ಪ್ರೇಕ್ಷಕರಿಗೆ ಅರ್ಥ ಬೇಕು.
ಹೌದೌದು, ಅಲ್ಲ ಕುಣಿತಾನೆ, ಕಡೆಗೆ ಮಾತಾಡ್ಲಿಕ್ಕೆ ಆಗುದಿಲ್ಲ, ಇದ್ರಿದ್ದೋ ಮಾತಾಡ್ಬೇಕು, ಅಷ್ಟೆಲ್ಲ ಅವಸ್ಥೆ ಆಗ್ಬೇಕಿತ್ತು.
ಹ್ಮ್ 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 ಹ್ಮ್
ಹಾಗೆ ಮಾಡಬಾರದು. ಇವ ಎಷ್ಟು ಬೇಕು ಅಷ್ಟು ನಾಟ್ಯ ಮಾಡಿ ನಂತರ ಅವನ ಪದ್ಯದ ಅರ್ಥ ಅವನೇ ಹೇಳ್ಬೇಕು, ಅದು ಚಂದ
ಹ್ಮ್ Yakshagana ದ ಎಲ್ಲಾ ಅಂಗದಲ್ಲಿಯೂ ಪರಿಪೂರ್ಣವಾಗಿ ತಯಾರಾಗ್ತದೆ.
ಪರಿಪೂರ್ಣ. ಹೌದೌದು.
ಹ್ಮ್ ಹ್ಮ್
ಮತ್ತೆ ಪದ್ಯ ಒಟ್ಟು ಯಾವ್ದೋ ಪದ್ಯ ಹೇಳ್ಕೊಂಡು ಆ ರೀತಿ ಎಲ್ಲ ಮಾಡೋಕ್ಕಾಗಲ್ಲ.
ಹ್ಮ್
ಅದು ಸ್ವಲ್ಪ ಅಭಿನಯ ಅಂತ ಮಾಡುತ್ತ ಒಬ್ಬ, ಅಷ್ಟೆಲ್ಲ ಅಭಿನಯ ಮಾಡುವಂತ ಅರ್ಥ ಯಾಕೆ?
ಹ್ಮ್ ಹ್ಮ್ ಹೌದು ಹೌದು ಹೌದು.
ಹೌದೌದು, ಹಾಗೆ ಅದು
ಕುಣಿದ ಮೇಲೆ ಆಯಾಸ ಆಗ್ತದೆ, ಮಾತಾಡುವುದು ಯಾಕೆ?
ಮಾತಾಡುದು ಹಾಗೆ.
ಹ್ಮ್ ಹ್ಮ್ ಹಾಗೆ ಹಾಗೆ.
ಹೌದು,
ಮತ್ತೆ ಹಿಂದೆ ನೀವು ಸಾಮಾನ್ಯ ಪೆಟ್ಟಿಗೆ ಹೊತ್ಕೊಂಡು ಹೋಗುವ ಕಾಲದಲ್ಲಿ Yakshagana ಮೇಳದಲ್ಲಿ ಇದ್ದವರು, ಆಗಿನ ಅನುಭವ ಹೇಗೆ?
ಇದ್ದೆ. ಹ ಇದ್ದವರು ಇದ್ದು. ಆವಾಗ ಎಷ್ಟು ಎಂಟು ಹತ್ತು ಮೈಲ್ ಅವ್ರು ನಡ್ಕೊಂಡೇ ಹೋಗ್ಬೇಕು.
ಹ್ಮ್
ಮನೆಗೆಲ್ಲ ದಿನ ಬರ್ಲಿಕ್ಕೆ ಆಗುದಿಲ್ಲ, ವಾರವೋ ಹದಿನೈದು ದಿವಸ ಹೀಗೆ ಒಂದ್ಸರಿ ಬರ್ಬೇಕು.
ಹ್ಮ್ ಹ್ಮ್
ಬರ ಉದಾಹರಣೆಗೆ ಆನೆಗುಡ್ಡಿ ಆಟ ಅಂತ ನೋಡುವ, ನಾವು ನಡ್ಕೊಂಡೇ ಬರ್ಬೇಕು, ಮತ್ತೆ ಪುನಃ ನಡ್ಕೊಂಡೇ ಹೋಗ್ಬೇಕು ಆಟಕ್ಕೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಬಸ್ಸಿನ ವ್ಯವಸ್ಥೆಗಳೆಲ್ಲ ಇಲ್ಲ ಆವಾಗ, ಹೊರದಾರಿ ಮೇಲೆ ನಡ್ಕೊಂಡು ಹೋಗ್ಬೇಕು.
ಹ್ಮ್ ಹ್ಮ್
ಯಾರು ಹೀಗೆ ಇಲ್ಲ ಸುರಿಕಟ್ಟಿ ಬಸವ ಗಾಡಿಗಳ ನಂಬರ್ ಇದ್ದೀರಿ ಮಂದಾರ್ತಿ ಮಾಡೋದು, ಅವ್ರ ಜೊತೆ ನಡ್ಕೊಂಡು ಹೋಗ್ತಿದ್ದೆ.
ಹ್ಮ್ ಹಾ ಹಾ
ಮತ್ತೆ ಎಂಟು ಹತ್ತು ಮೈಲ್ವರೆಗೆ ನಾವು ನಡ್ಕೊಂಡೇ ಹೋಗ್ಬೋದು.
ಹ್ಮ್
ಹತ್ತು ಮೈಲ್ ಮೇಲಾದ್ರೆ ಯಜಮಾನ್ ಬಸ್ಸಿಗೆ ದುಡ್ಡು ಕೊಡ್ತಾರೆ, ಆ ಅದೆಲ್ಲ ನಾವು ಹೋಗ್ಬೋದು.
ಹ್ಮ್ ಹಾ ಹಾ
ಅದ್ರ ಬಾರಿಗೆ ಆ ಮತ್ತೆ ಅದು ಹೋಗುದು ಒಂದು ಖುಷಿಯೇ ನಮಗೆ.
ಅಲ್ಲ,
ಈ ಹಳೆ ಕಲಾವಿದ್ರ ಜೊತೆ ಇದ್ರೆ ಹೇಳ್ತಾರೆ, ಆ ವೇಷ ಹೀಗೆ ಮಾಡ್ಬೇಕು, ಅದಕ್ಕೆ ಅರ್ಥ ಹೀಗೆ ಹೇಳ್ ಹೇಳ್ಬೇಕು, ಪದ್ಯ ಹೀಗೆ ಎತ್ತುಗಡೆ ಮಾಡ್ಬೇಕು, ಅದೆಲ್ಲ ಹೇಳಿಕೊಡ್ತಾರೆ.
ಹಾ ಹ್ಮ್ ಹ್ಮ್ ಹ್ಮ್
ಮತ್ತೆ ಬಿಡಾರದಲ್ಲೂ ಸ್ವಲ್ಪ ದೊಡ್ಡವರಿಗೆ ಹೇಳಿಕೊಡುವಂತ ಅಭ್ಯಾಸ ಉಂಟು. ಮತ್ತೆ ನಮ್ಗೆ ಕೇಳುವ ಒಂದು ಆತುರ ಇರ್ತಿತ್ತು.
ಹ್ಮ್
ಈಗ ಅದು ಯಾವ್ದು ಯಾರಿಗೂ ಇಲ್ಲ.
ಹ್ಮ್
ರಾತ್ರಿ ನೋಡುಗಳು ಮೊಬೈಲ್ ಅಲ್ಲಿ ಯೂಟ್ಯೂಬ್ ಅಲ್ಲೆಲ್ಲ ಬರುತ್ತಲ್ಲ, ಅದೊಂದು ತಿಳ್ಕೊಂಡ್ರು ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ರಂಗಸ್ಥಳಕ್ಕೆ ಬೇಕಾಗೋದು ಗೊತ್ತಿಲ್ಲ.
ಹ್ಮ್
ಈಗ ಮತ್ತೆ ಎಲ್ಲರೂ ಗೊತ್ತಿಲ್ದಿದ್ದಾರೆ ಆದ್ರೆ ತೊಂದರೆ ಇಲ್ಲ.
ಹ್ಮ್
ಅದ್ರಲ್ಲಿ ಒಬ್ಬ ಗೊತ್ತಿದ್ದವಾದ್ರೆ ಬಾಕಿದ್ರು ಗೊತ್ತಿಲ್ದಿದ್ರೆ ಅವನಿಗೆ ಕಷ್ಟ ಆಗುತ್ತೆ.
ಕಷ್ಟ ಆಗ್ತದೆ, ಕಷ್ಟ.
ಯಾವ ಕಲಾವಿದನಿಗೆ ಆಗಿಲ್ಲ, ನಾವು ಎಷ್ಟು ದೊಡ್ಡ ಕಲಾವಿದ ಆದ್ರೂ ಅಷ್ಟೇ, ಅದಕ್ಕೆ ಹೊಂದ್ಕೊಂತಿಲ್ಲ ಅವರು.
ಹ್ಮ್
ಹ್ಮ್ ಮತ್ತೆ ಕೇಳುವ ಪ್ರಯತ್ನ ಅವರಿಗೂ ಇಲ್ಲ, ನಾವು ಸಣ್ಣ ಹತ್ತಲ್ಲ ಅಂತೇಳಿ.
ಹಾಗೆ ಹಾಗೆ ಹಾಗೆ. ಹ್ಮ್ ಹ್ಮ್
ಈಗ ನಮ್ಮ ಉದಾಹರಣೆ, ನಾವು ನೂರು ಪಾತ್ರ ಹೋದ ವರ್ಷ ಮಾಡುತ್ತಿದ್ರು, ಇವತ್ತು ಬಂದ್ರೆ ಅದನ್ನ ಪುನಃ ಭಾಗವತರ ಹತ್ರ ಯಾವ ಪದ್ಯ ಹೇಳ್ತೀವಿ ಅದ್ ನಾವು ಕೇಳಿ ಹಬ್ಬದ ರಂಗಸ್ಥಳಕ್ಕೆ.
ಹ್ಮ್ ಹ್ಮ್ ತಯಾರಿಯಲ್ಲಿ ಹೋದ್ರೆ ಆಟ ಚಂದ ಮಾಡ್ಲಿಕ್ಕೆ ಆಗ್ತದೆ.
ಹೌದೌದೌದು.
ಹ್ಮ್ ಹ್ಮ್ ಹಾಗೆ ಹಾಗೆ.
ಹಾ
ಮತ್ತೆ ಮಂದಾರ್ತಿ ಮೇಳದಲ್ಲಿ ತಿರುಗಾಟ ಹೇಗನಿಸ್ತಾ ಉಂಟು?
ಈ ರೀತಿಯ ವೈಭವ ಯಾವ ಮೇಳದಲ್ಲಿ ಸಿಗುವುದಿಲ್ಲ.
ಹ್ಮ್.
ನಾವೆಲ್ಲ ಅಂದ್ರೆ ಈ ನಮ್ದು ಹೆಚ್ಚು ಕಡಿಮೆ ಒಂದು ಮೂವತ್ತು ಮೂವತ್ತು ವರ್ಷ ಮೇಲಾಗಿರ್ಬೋದು ನಮಗೆ. ಮತ್ತೆ ಈ ರೀತಿಯ ವೈಭವ ಯಾವ ಮೇಳದಲ್ಲೂ ಇಲ್ಲ. ಸಂಬಳ ಜಾಸ್ತಿ ಕೊಡ್ಬೋದು, ಇಲ್ಲ ನೂರು ರೂಪಾಯಿ ಸಂಬಳ ಕಡಿಮೆ ಆದ್ರೂ ಅದು ವರ್ಕೌಟ್ ಅಂತ. ಯಾಕಂದ್ರೆ ಆಟದ ಪಾರ್ಟಿಯವರು ಅಥವಾ ಜನರು ಯಾರೋ ಕೊಟ್ಟು ಅದು ಆ ದೇವಿ ಹೊಂದಾಣಿಕೆ ಮಾಡ್ತಾರೆ, ಏನ್ ತೊಂದ್ರೆ ಇಲ್ಲ. ಮತ್ತೆ ಆ ಆರೋಗ್ಯದ ಬಗ್ಗೆ ಅದ್ರ ಬಗ್ಗೆ ಎಲ್ಲ ಏನ್ ನಿಷ್ಠೆಯಿಂದ ಕೆಲಸ ಮಾಡಿದ್ರೆ ಏನೂ ತೊಂದರೆ ಆಗುದಿಲ್ಲ. ಎಂತ ಮರ್ಯಾದೆ ಹೋಗುವ ಕಷ್ಟ ಪರಿಸ್ಥಿತಿ ಬಂದ್ರು ಅವ್ರು ಯಾವುದೋ ಒಂದು ದಾರಿ ತೋರಿಸಿ ಬಿಡ್ತಾರೆ. ಉದಾಹರಣೆ, ನಾವು ಬಾರಿ ಶ್ರೀಮಂತರೇನಲ್ಲ, ನಾನು ಮಕ್ಕಳ ಮದುವೆ ಟೈಮಿಗೆ ಏನು ಒಂದು ಐದು ಪೀಸು ನನ್ನ ಹತ್ರ ಇರ್ಲಿಲ್ಲ. ಆವಾಗ ನಾನು ದೇವಿ ಪ್ರಾರ್ಥನೆ ಮಾಡ್ಕೊಂಡೆ ಮುಂದೆ ಹೋದೆ. ಆಟೋಮೆಟಿಕ್ ಎಲ್ಲಿಂದ ಬಂದು ಸೇರ್ಕೊಳ್ತದೆ ಆಯ್ತು. ಯಾಕಂದ್ರೆ ನಾನು ದೇವಿ ಬಗ್ಗೆ ನಂಬಿಕೆ ಇತ್ತು, ಕೈ ಬಿಡುವುದಿಲ್ಲ ಅನ್ನೋದು, ಆ ಧೈರ್ಯದಿಂದ ಮಾಡೋದು.
ಮತ್ತೆ ನಿಮ್ಮ ಕುಟುಂಬದ ಕುರಿತಾಗಿ ಹೇಳುವುದಾದ್ರೆ?
ಕುಟುಂಬ ಅಂದ್ರೆ ನಾಲ್ಕು ಮಕ್ಕಳು, ಮತ್ತೆ ನಾವು ಗಂಡ ಹೆಂಡತಿ, ಸುಖಿ ಸಂಸಾರ. ಮತ್ತೆ ನಮ್ಮ ಅಣ್ಣ ಎಲ್ಲ ನಾವು ಒಂದೇ ಮನೇಲಿ ಇರೋದು. ಹಾಲ್ ಮಾಡಿ ಬೇರೆ ಬೇರೆ ಮನೆಗೆಲ್ಲ ಇಲ್ಲ. ಮತ್ತೆ ನಮಗೆ ಹಿರಿಯರಿಂದ ಎಂತ ಸಿಕ್ಲಿಲ್ಲ, ಸಿಕ್ಲಿಲ್ಲ ನಾವು ತಗೊಳ್ಳಿಲ್ಲ. ನಮ್ಮ ಅಪ್ಪನ ಮನೇಲಿ ಬೇಕಷ್ಟು ಇತ್ತು, ತಗೊಳ್ಳಿಲ್ಲ. ಮತ್ತೆ ಅಮ್ಮನ ಮನೆ ಅಂದಾಡಿಲು ಬೇಕಷ್ಟು ಇತ್ತು, ಅದು ನಾವು ಯಾವ್ದು ಮುಟ್ಲಿಲ್ಲ, ನಮ್ಮ ಬೇಡ ಅಂತ ಕಡೆ ನಾವೇ ಸ್ವಂತ ಪರ್ಚೇಸ್ ಮಾಡೋದು ಒಂದೆರಡು ಮೂರು ಎಕರೆ ಅದ್ರಲ್ಲೇ ಇತ್ತು. ಮಕ್ಕಳ ನಾಲ್ಕು, ಅವರಿಗೂ ಹಾಗೆ ವಿದ್ಯಾಭ್ಯಾಸ ಎಜುಕೇಶನ್ ಎಲ್ಲ ಒಳ್ಳೆ ಕೊಟ್ಟಿದ್ದಾನೆ. ಮತ್ತೆ ಚಿನ್ನ ಬಣ್ಣ ಮಾಡೋಕ್ಕಾಗಿಲ್ಲ, ಎಲ್ಲ ಒಳ್ಳೆ ರೀತಿ ಇದ್ರು. ಈಗ
ಈಗಿನ ಕಲಾವಿದರಿಗೆ ನಿಮ್ಮ ಸಲಹೆ ಏನು?
ಈಗಿನ ಕಲಾವಿದರು ಇಷ್ಟೇ, ಅವರು ಸ್ವಲ್ಪ Yakshagana ದ ಬಗ್ಗೆ ತಿಳ್ಕೊಂಡು ಮತ್ತೆ ಹಿರಿಯರು ಸ್ವಲ್ಪ ಏನಾದ್ರು ಪಡ್ಕೊಂಡು ಅದರಲ್ಲೇ ಮುಂದುವರಿ Yakshagana ಉಳಿತದೆ. ಮತ್ತೆ ಈಗ ಹಿರಿಯರು ಇತ್ತಲ್ಲ, ಹಳೆ ತಲೆ ಒಂದ್ ನಾಲ್ಕಾರು ಇತ್ತು ಮಂದಾರ್ತಿ ಮೇಳದಲ್ಲಿ, ಅದು ಹೇಳುದು ನಾನು. ಇವರೆಲ್ಲ ಬಿಟ್ರ ಮೇಲೆ ಇನ್ನು Yakshagana ಇಲ್ಲಿ ಇಲ್ಲಿ ಹೇಗೆ ಮುಟ್ಟುತ್ತೆ ಹೇಳೋದೇ ಭಾರಿ ಕಷ್ಟ. ಅಲ್ಲ, ನಾವಿದ್ ದೊಡ್ಡದಂತಂದ್ರೆ ಅಲ್ಲ, ಆದ್ರೆ ಅನುಭವಿಗಳು ಯಾರೂ ಇಲ್ಲ. ಒಂದು ಪ್ರಸಂಗ ಹೀಗೆ ಹೋಗ್ಬೇಕಂತ ಒಂದು ನಡೆ ಇತ್ತು, ಆ ನಡೆ ಬಿಟ್ಟು ಮನಸ್ಸಿಗೆ ಬಂದದ್ದು ಒಂದು ದಾರಿ ಆಗುತ್ತೆ ಅಷ್ಟೇ.
ಸಾಮಾಜಿಕವೋ ಪೌರಾಣಿಕವೋ ನಿಮ್ಮ ಇಷ್ಟದ ಕತೆ ಯಾವುದು?
ಈ ಹರಿಶ್ಚಂದ್ರ, ಮತ್ತೆ ಈ ರತಿ ಕಲ್ಯಾಣ, ಆ ಮತ್ತೆ ಹೀಗೆ ಕೆಲವು ಪ್ರಸಂಗ ಎಲ್ಲ, ಪ್ರಹ್ಲಾದ ಚರಿತ್ರೆ, ಇದೆಲ್ಲ ಇಷ್ಟ.
ಹೊಸ ಪ್ರಸಂಗದಲ್ಲಿ ಪಾತ್ರವನ್ನು ಮಾಡಿದ್ದೀರಾ?
ತುಂಬಾ ಮಾಡಿದ್ದೆ. ಮೊದಲಿಗೆ ನಾವು ಮಂದಾರ್ತಿ ಮೇಳಕ್ಕೆಲ್ಲ ಬರಬೇಕಿದ್ರೆ ಹೊಸ ಪ್ರಸಂಗ ಆಡ್ತಾ ಇತ್ತು. ಈ ಬನಶಂಕರಿ, ಚಿತ್ರಾವತಿ, ಈ ಬೇರೆ ಬೇರೆ ಪ್ರಸಂಗಗಳೆಲ್ಲ, ಸತಿ ಸುಶೀಲೆ ಮಾಡ್ತಿತ್ತು.
ಮಂದಾರ್ತಿಯಲ್ಲಿ ಹೊಸ ಪ್ರಸಂಗ ಆಗ್ತಿತ್ತು.
ಹೌದು, ಮೊದಲಾಗ್ತಿತ್ತು. ಈಗ ಅದೆಲ್ಲ ಕೈ ಆಯ್ತು. ಪಾಪಣ್ಣ ವಿಜಯ ಅದೆಲ್ಲ ಆಗ್ತಿತ್ತು. ಈಗ ಅಮ್ಮ ಪೌರಾಣಿಕನ ಮಾಡ್ತಾರೆ.
ನೀವು ಎಷ್ಟು ಮಂದಿ ಹಿರಿಯ ಭಾಗವತರೊಂದಿಗೆ ಒಡನಾಟವನ್ನ ಹೊಂದಿದ್ದೀರಿ? ಹಾಗೆ ಹಿರಿಯ ಭಾಗವತರ ಮಾರ್ಗದರ್ಶನ ನಿಮ್ಮ ಪಾಲಿಗೆ ಹೇಗಿತ್ತು?
ದೊಡ್ಡ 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 ಭಾಗವತ ಎಲ್ಲ ಭಾಗವತರು ಆಗಿದೆ. ಉದಾಹರಣೆ ಕಾಳಿಂಗನವರು, ಉಪ್ಪುವರು, ನರಸಿಂಹದಾಸರು, ಶ್ರೀನಿದಾಸರು, ನರಸಿಂಹ ಶೆಟ್ರು, ಎಲ್ಲ ತುಂಬಾ ಹಳೆ ಭಾಗವತರೊಟ್ಟಿಗೆ.
ಮತ್ತೆ ಅವರೆಲ್ಲ ನಮಗೆ ಪ್ರೋತ್ಸಾಹ ಕೊಟ್ಟಿರ್ ಬಿಟ್ರೆ ಏನ್ ತೊಂದರೆ ಕೊಡ್ಲಿಲ್ಲ.
ಹ್ಮ್ ಹ್ಮ್
ಹೀಗ್ ಮಾಡಿ ಹೀಗ್ ಮಾಡಿ ಹೀಗ್ ಮಾಡಿ ಅಂತ ಹೇಳಿ.
ಹ್ಮ್
ಮತ್ತೆ ಇತ್ತೀಚಿನ ಭಾಗವತಲ್ಲ ಸ್ವಲ್ಪ ಈ ಉದಾಹರಣೆ ನಗರ ಸುಬ್ರಹ್ಮಣ್ಯಾಚಾರ್ಯ ಅಂದ್ರೆ ಅವ್ರು ತೀರಿ ಹೋದ್ರೆ ಅವರೆಲ್ಲ ಬಂದಾವಾಗ ಈ ನಾವು ಒಂದ್ ಸ್ವಲ್ಪ ಹಳೆ ಕಲಾವಿದರಲ್ಲ, ನಮಗೆ ಬಂದು ಹೀಗೆ ಇಂಥ ರಾಗು ಹೇಳ್ಬೇಕು ಖಚಿತವಾಗಿ ಹೇಳೋಕ್ಕಾಗೋದಿಲ್ಲ.
ಹ್ಮ್ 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 ಹ್ಮ್
ಈಗ ಹೇಳ್ತಾ ಇದ್ರು, ಕೇಳ್ತಾ ಇದ್ರು ನಮ್ಮ ಹತ್ರ ಕರ್ಣಾಂಗಗಳು ಹೇಗೆ ಮಾಡ್ಬೇಕು, ಮತ್ತೆ ಪ್ರತಿಯೊಂದನ್ನು ಪ್ರಹ್ಲಾದ ಚರಿತ್ರೆ ಲವಕುಶಗಳು ಹೇಗೆ ಹೇಗೆ ಅಂದ್ರೆ ಮತ್ತೆ ನಮಗೂ ಒಳ್ಳೆ ಗೌರವ ಕೊಡ್ತಿದ್ರು ಹೇಳಿ.
ಹ್ಮ್ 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 ಹ್ಮ್
ಮತ್ತೆ ಅವರೆಲ್ಲ ಒಳ್ಳೊಳ್ಳೆ ಭಾಗವತರು.
ಹ್ಮ್ ಹ್ಮ್
ಈಗ ಇಲ್ಲ ಹೆರಂಜಾಲ್ ಗೋಪಾಲ್ ಗಾಣಿಗರು, ಅವರು ಬಿಡಿ, ಅವರು ದೊಡ್ಡ ಭಾಗವತರು, ಈಗ ನಾವು ಹೇಳುವಂತಿಲ್ಲ.
ಹ್ಮ್ ಹ್ಮ್
ಎಲ್ಲರೂ ನಮ್ಗೆ ಪ್ರೋತ್ಸಾಹ ಪ್ರೋತ್ಸಾಹ ಕೊಟ್ಟಿತ್ತು ತುಂಬಾ.
ಹಾಗೆ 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 ಹಾಗೆ
ಹೌದು, ಎಲ್ಲ ಈ ದೊಡ್ಡ ಭಾಗವತರು ಸಣ್ಣ ಭಾಗವತರು ಎಲ್ಲವರು. ಈಗ ಉದಾಹರಣೆ ಮಂದಾರ್ತಿ ಮೇಳದಲ್ಲಿ ಉದಯ್ ಕುಮಾರ್ ಹೊಸಾಳ, ಪರಮೇಶ್ವರ ನಾಯಕ, ನಾಗೇಶ್ವರ ಇವರೆಲ್ಲ ಇದ್ರಲ್ಲ, ಇವರು ನಮಗೇನು ತೊಂದರೆ ಕೊಟ್ಟವರಲ್ಲ.
ಹ್ಮ್ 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 ಹ್ಮ್
ಈಗ ನಾವೀಗ ಸಾಧಾರಣ ಯಾವ್ದೋ ಒಂದು ಪದ್ಯ ಇರುತ್ತಪ್ಪ, ನಮ್ಗೆ ಕರೆಕ್ಟ್ ಇದು ಹೇಳ್ತಾ ಇದ್ರು ಆ ಪದ್ಯ ಹೇಳತ್ತೆ, ಅದಕ್ಕೆ ಅವರು ಬಾಯಿ ಹಾಕೊಂಡು ಮುಂದೆ ಮುಂದೆ ಹೋದ್ರು.
ಹ್ಮ್ ಹ್ಮ್ ಹಾಗೆ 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 ಎಲ್ಲರೊಂದಿಗೆ ಒಳ್ಳೆಯ ತಿರುಗಾಟವನ್ನು ಮಾಡ್ತಾ ಇದ್ದೀರಿ.
ಹೌದು ಹೌದು. ಹ್ಮ್. ಮತ್ತೆ ಯಾರತ್ರ ನಿಷ್ಠೂರ ಇಲ್ಲ ನಮ್ಗೆ, ಯಾರತ್ರ ಒಂದು ರೀತಿ ಅಜಾತ ಶತ್ರು ನಾನು.
ಹ್ಮ್ ಹ್ಮ್ ಹ್ಮ್
ಯಾರ ಅದ್ ಆ ಅದೆಲ್ಲ ಹೇಳೋಕತ್ರಿ ಎಂದು ಈಗ ನೀವು ಮತ್ತೊಬ್ರು ಏನ್ ಮಾಡ್ತಾರೆ ನಮ್ಗೆ ಗೊತ್ತಿರುವುದಿಲ್ಲ.
ನಿಮಗೆ ಯಾರಾದ್ರೂ ಹಿಂದೆ ಹಾ ಹ್ಮ್ ಹ್ಮ್ ಹ್ಮ್
ಆದ್ರೆ ನನಗೆ ಯಾರು ಏನು ತೊಂದರೆ ಕೊಟ್ಟಿದ್ದಿಲ್ಲ. ಹಾ ತೊಂದರೆ ಕೊಡಿದ್ರೆ ನಾನು ಈ ಸಣ್ಣ ಹದಿನೆಂಟು ಇಪ್ಪತ್ತು ವರ್ಷಕ್ಕೆ ನಾನು ಮೇಲೆ ಜಾಗದಲ್ಲಿ ಕೂತ್ಕೊಂಡಿದ್ದೆ ನಾನು.
ಹ್ಮ್
ಅದು ತುಂಬದೋ ತುಂಬ ಪ್ರಶ್ನೆ ಬೇರೆ, ಜನರ ನಿರೀಕ್ಷೆ ಮಾಡುದು.
ಹ್ಮ್
ಈಗ ಉದಾಹರಣೆಗೆ ಮಂದಾರ್ತಿ ಮಾಡ, ನಾನು ಎರಡನೇ ವರ್ಷದ ವೇಷ ಎಲ್ಲ ಮಾಡ್ತಾ ಇದ್ದೆ. ಆ ಜಾಗದಲ್ಲಿ ಕೂತದ್ದು ಒಂದು ಹತ್ತನ್ನೆರಡು ವರ್ಷ ಈಚೆಗೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಕೂತು ನಂಗೆ ಭಾರಿ ಹೆದರಿಕೆ ನನಗೆ. ಅಭಿ ನನ್ನ ಪ್ರೀತಿಯವ್ರು ಕೆಲವರು ಹೇಳಿದ್ರು, ನೀನು ಹೆದರ್ಕೊಳ್ಳೋ ಅವಶ್ಯಕತೆ ಏನಿಲ್ಲ, ವೇಷ ಎಲ್ಲ ಅದನ್ನೇ ಮಾಡೋದು, ಆದ್ರೆ ಸ್ವಲ್ಪ ಜಾಗ ಬದಲಾವಣೆ, ಏನ್ ಭಯ ಪಡಬೇಡ ನೀನಂತ ಎಲ್ಲ ಸ್ವಲ್ಪ ಪ್ರೋತ್ಸಾಹ ಕೊಟ್ಟಿದ್ರು.
ಹ್ಮ್ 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 ಹ್ಮ್
ಅದು ಹೆದರಿಕೆ. ಇಲ್ಲಿ ಮಂದಾರ್ತಿ ಮಾಡೋದ್ರಲ್ಲ ಜಾಗದಲ್ಲಿ ಕೂತು ವೇಷ ಮಾಡೋದು ಯಾರೇ ಆಗಲಿ, ಸ್ತ್ರೀ ವೇಷ ಆಗಲಿ, ಹಾಸ್ಯ ಆಗಲಿ, ಎರಡನೇ ವೇಷ ಆಗಲಿ, ಯಾವನ ಬಂದು ಹೊಸ ಬಂದು ಕೂತ್ಕೊಂಡ್ರೆ ಭಾರಿ ಕಷ್ಟ ಇತ್ತು.
ಹ್ಮ್ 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 ಹೆದ್ರುದೇ ಹೆದ್ರು ಹೌದು ಹೌದು.
ರಂಗಸ್ಥಳದಲ್ಲಿ ಭೀತಿ ಉಂಟು, ಸಾಧ್ಯ ಇಲ್ಲ.
ಹ್ಮ್ ಹ್ಮ್
ಮತ್ತದ್ರ ಇದ್ ಮಾಡಿ ಹೋಗುದು ಕಷ್ಟ ಭಾರಿ.
ಹಾಗೆ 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 ಮಂದಾರ್ತಿಯಲ್ಲಿ ತಿರುಗಾಟ ಒಳ್ಳೆ ರೀತಿಯಲ್ಲಿ ಸಾಗ್ತಾ ಉಂಟು.
ಸಾಗ್ತಾ ಇತ್ತು. ಮತ್ತೆ ಮಂದಾರ್ತಿ ಮೇಳ ಅನ್ನೋದು ಬೇರೆ, ಅದು ಎಲ್ಲಾ ಮೇಳಕ್ಕೆ ಹೊರತಾದ ಮೇಳ ಅದು.
ಹ್ಮ್ ಹ್ಮ್ ಹ್ಮ್
ಮತ್ತೆ ಯಜಮಾನರು ಹಾಗೆ, ಸಿಬ್ಬಂದಿಗಳು ಹಾಗೆ.
ಹ್ಮ್
ನಾನು ಊರ್ ಮನೆ ಬಿಡಿ, ಎಲ್ಲರೂ ಅದೇ ರೀತಿ ಚಂದಲ್ ಕಾಣ್ತಿದ್ರು.
ಹ್ಮ್ ಹಾಗೆ ಹಾಗೆ
ಯಜಮಾನರ ಬಿಡಿ ಬಂಗಾರದ ಮನುಷ್ಯರು.
ಹ್ಮ್ ಹ್ಮ್
ಅವ್ರ ಬಗ್ಗೆ ಎಲ್ಲೂ ಎರಡು ಮಾತಿಲ್ಲ. ನಾವು ಬೇಕಾದ್ರೆ ಮೇಳ ಬಿಟ್ಟು ಅಲ್ಲಿ ಬೇಕಾದ್ರೆ ಬೇರೆ ಮೇಳಕ್ಕೆ ಸೇರ್ಲಿ, ಇವ್ರ ಬಗ್ಗೆ ದೂರ ಯಾರೂ ಇಲ್ಲ.
ಹ್ಮ್ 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 ಹಾಗೆ ಹಾಗೆ ಹ್ಮ್ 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 ಮತ್ತೆ ನಿಮ್ಮ ಮಕ್ಕಳು ಏನಾದರೂ ವೃತ್ತಿಯಲ್ಲಿ?
ಬಂಗಾರದ ಮನುಷ್ಯರು. ಮತ್ತೆ ಸಿಬ್ಬಂದಿಗಳು ಹಾಗೆ ಎಲ್ಲ ಚಂದ, ಎಲ್ಲ ಒಳ್ಳೆಯವರು. ಹೌದು, ನನ್ನ ಹಿರಿಯ ಮಗಳು ಇಂಜಿನಿಯರ್, ಆದ್ರೆ ಕೆಲಸ ಮಾಡುದಿಲ್ಲ, ಅಂದ್ರೆ ಗಂಡ ಬೇಡ ಅಂತ.
ಹ್ಮ್ ಹ್ಮ್
ಅದು ಅವ್ರಿಗೆ ಸಂಬಂಧಪಟ್ಟ, ನಮ್ಗೆ ಅಂತ ಇಲ್ಲ.
ಹ್ಮ್
ಎರಡನೇ ಮಗಳ ಕಂಪನಿ ಕೆಲಸ ಇತ್ತು, ಅದು ಬೇಡ ಅಂತ ಕರ್ಕೊಂಡೋಗಿದ್ರು.
ಹ್ಮ್ ಹ್ಮ್ ಹ್ಮ್
ಮತ್ತೆ ಒಬ್ಬ ಮಗ ಇದು ಪಿ ಯು ಸಿ ಮಾಡಿ I T I ಮಾಡಿ ಒನ್ ಡೇ ಕಂಪನಿ ಮೆಕ್ಯಾನಿಕ್ ಅವ.
ಹ್ಮ್ ಹ್ಮ್
ಮತ್ತೊಬ್ಬ ಬಿ ಕಾಮ್ ಮಾಡಿ ಎಂ ಕಾಮ್ ಮಾಡಿ ಈ ಲೆಕ್ಚರ್ ಗಿಚ್ಚರಿಗೆ ಅಂತಾನೆ ಇದು ಮಾಡಿದೆ ನಾನು ಬ್ಯಾಂಕ್ ಎಲ್ಲ.
ಹ್ಮ್ ಹ್ಮ್
ಅವ ಅದಕ್ಕೂ ಇಲ್ಲ. ನಮ್ಮ ಅಣ್ಣನ ಮಗ ಒಬ್ಬ ಇಲ್ಲಿ ಮ್ಯಾನೇಜರ್ ಜಾಯ್ ಆಲುಕಾಸ್, ಅದು ಕರ್ಕೊಂಡು ಹೋದ.
ಹ್ಮ್ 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 ನಿಮ್ಮ ಮಕ್ಕಳನ್ನು ಯಾರನ್ನು Yakshagana ಕ್ಕೆ ನೀವು?
ಇಲ್ಲ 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 ಇಲ್ಲ, ಯಾರು ಆಟ ಸಾಕತ್ತಿಲ್ಲ.
ಯಾಕಂದ್ರೆ ನಮಗೆ ಅದು ಖುಷಿ ಆಯ್ತು ಆವಾಗ.
ಹ. ಹಾ.
ಆಗ ಕಷ್ಟ ಜೀವನ ಖುಷಿ ಆಯ್ತು. ಯಾಕಂದ್ರೆ ಓ ಬಾರಿ ಬಾರಿ ಸುಖ ಅಂತ Yakshagana.
ಹಾ.
ಈಗ ಎಲ್ಲ ವ್ಯವಸ್ಥೆ ಇತ್ತು, ಮಕ್ಕಳು ಹಾಳಾಗುದು ಬಾರಿ ಬೇಗ ಬಂದ್ರೆ Yakshagana ಕ್ಕೆ ಬಂದ್ರೆ, ಅದೊಂದು ಗ್ಯಾರಂಟಿ ನಮ್ಗೆ ಸ್ವಂತ ಅನುಭವ ಅದು.
ಹ್ಮ್. ಹ್ಮ್. ಹಾ.
ಆದ್ರಿಂದ ನಮ್ಮ ಮಕ್ಕಳಿಗೆ ಬರಲಿಲ್ಲ. ಒಂದ್ಸರಿ ವೇಷ ಮಾಡಿ ನಾನೇ ಜೋರು ಮಾಡಿದೆ, ಇನ್ನು Yakshagana ವೇಷ ಮಾಡಬೇಡಿ ಅಂತೇಳಿ.
ಹ್ಮ್ ಹ್ಮ್ ಹಾ ಹಾ ಬಹಳ ಸಂತೋಷ ಆಯ್ತು. ಇಲ್ಲಿವರೆಗೆ ನೀವು ಅನುಭವವನ್ನು ಹಂಚಿಕೊಂಡಿದ್ದಕ್ಕೆ ಧನ್ಯವಾದಗಳು. ಹಾಗೆ ನಮ್ಮ ಈ ಕಲಾಜೀವಿ ಯೂಟ್ಯೂಬ್ ಚಾನೆಲ್ ಬಗ್ಗೆ ಏನ್ ಹೇಳ್ತೀರಿ?
ಅಲ್ಲ, ಇವತ್ತು ನಮ್ಗೆ ಅವಕಾಶ ಮಾಡಿ ಕೊಟ್ಟಿದ್ದೀರಲ್ಲ, ಇದ್ರ ಬಗ್ಗೆ ನನ್ನ ಧನ್ಯವಾದ.
ಹ್ಮ್. ಆಗ್ಲಿ ಆಗ್ಲಿ, ಸಂತೋಷ ಆಯ್ತು. ಪ್ರಿಯ ವೀಕ್ಷಕರೇ, ಇಲ್ಲಿ ತನಕ ನಮ್ಮ ಈ ಒಡ್ಡೋಲಗ ಕಾರ್ಯಕ್ರಮವನ್ನ ಕಂಡ ನಿಮಗೂ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಲಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಹಾಗೆ ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ಅರಳಿತು ಮನವು ಮನವು ಅರಳಿತು ಅರಳಿತು ಮನವು ಮನವು ಅರಳಿತು ಅರಳಿತು.